ನಮಸ್ಕಾರ. ಕೆಲವೊಂದು ಸಾರಿ ನಾವು ಹಿಂದೆ ಸರಿಯೋದ್ರೂ ಕೂಡ ಗೆಲುವಿಗೆ ಕಾರಣ ಆಗ್ತದೆ. ನಾವು ಗೆಲ್ಲಬೇಕಂದ್ರೆ ಹಿಂದೆ ಸರಿಬೇಕಾಗ್ತದೆ. ಮುಂದೋಗಿ ಗೆಲ್ಲೋದು ಅಂತೂ ಸಾಮಾನ್ಯ ಅದು. ಆದರೆ ಕೆಲವು ಸಂದರ್ಭದಲ್ಲಿ ಹಿಂದೆ ಸರಿತೀವಿ, ಹಿಂದೆ ಸರಿದೇವು ಅಂದ್ರೆ ಗೆಲ್ತೀವಿ. ನೋಡ್ರಿ, ಹಗ್ಗದ ಆಟ, ಹಗ್ಗ ಎಳೆಯುವ ಆಟ ಇರ್ತದೆ ಅದು. ಹಗ್ಗ ಎಳೆಯುವ ಆಟದಲ್ಲಿ ಮುಂದೆ ಹೆಜ್ಜೆ ಇಡೋಂಗಿಲ್ಲ, ಮುಂದೆ ಹೆಜ್ಜೆ ಇಟ್ಟರೆ ಸೋಲ್ತೀವಿ ಅಲ್ಲಿ. ಆ ಕಡೆದವರು ಆ ತಂಡದವರು ಆ ಕಡೆ ಜೋಗ್ತಿರ್ತಾರೆ, ಈ ತಂಡದವರು ಈ ಕಡೆ ಜೋಗ್ತಿರ್ತಾರೆ, ಈ ತಂಡದವರು ಈ ಕಡೆ ಜೋಗ್ತಾರೆ, ಈ ತಂಡದವರು ಈ ಕಡೆ ಜೋಗ್ತಾರೆ ಹಗ್ಗ ಎಳೆಯುವ ಆಟದಲ್ಲಿ. ಅವಾಗ ನೋಡ್ರಿ, ಹೆಜ್ಜೆಗಳು ಮುಂದಕ್ಕೆ ಹೋಗಲ್ಲ, ಅವು ಹಿಂದಕ್ಕೆ ಹೋಗ್ತಾ ಹೋಗ್ತಾವೆ. ಹೆಜ್ಜೆಗಳು ಹೆಂಗೆ ಹೋಗ್ತಾವೆ? ಹಿಂದಕ್ಕೆ ಹೋಗ್ತಾವೆ. ಅಲ್ಲಿ ಗೆಲುವು ಗೆಲುವು ಸಾಧಿಸ್ಬೇಕಂದ್ರೆ ಅಲ್ಲಿ ಹೆಜ್ಜೆಗಳನ್ನು ಹಿಂದಿಡಬೇಕು. ಹಗ್ಗ ಎಳೆಯುವ ಆಟದಲ್ಲಿ ಗೆಲುವು ಸಾಧಿಸಬೇಕು ಅಂದ್ರೆ ಅಲ್ಲಿ ಏನು ಮಾಡ್ಬೇಕಾಗ್ತದೆ? ನಾವು ಹೆಜ್ಜೆಗಳನ್ನು ಹಿಂದಿಡಬೇಕಾಗ್ತದೆ. ಹಿಂದೆ ಎಷ್ಟು ಹಿಂದಿಡ್ತೀವಿ ಅಷ್ಟು ಗೆಲುವು ನಮ್ಮದಾಗ್ತದೆ, ಎಷ್ಟು ಮುಂದಿಡ್ತೀವಿ ಅಷ್ಟು ಸೋಲು ನಮ್ಮದಾಗ್ತದೆ. ಹಂಗೆ ಕೆಲವೊಂದು ಸಂದರ್ಭಗಳಲ್ಲಿ, ಜೀವನದ ಕೆಲವು ಸಂದರ್ಭಗಳಲ್ಲಿ ನಾವು ಹೆಜ್ಜೆಯನ್ನು ಹಿಂದಿಡಬೇಕಾಗ್ತದೆ. ಮುಂದಿಟ್ಟೇವಂದ್ರೆ ಸೋಲು ಶತಸಿದ್ಧ ಅದು. ಇಲ್ಲಿ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆಯನ್ನು ನಾವು ನೋಡಿದಾಗ ಇದು ಸತ್ಯವನ್ನು ನಾವು ಕಾಣ್ತೀವಿ ಅವರ ಜೀವನದಲ್ಲಿ. ನೋಡ್ರಿ, ಹಿಂದೂ ಸಾಮ್ರಾಜ್ಯವನ್ನು ಉಳಿಬೇಕು, ಹಿಂದೂ ಸಾಮ್ರಾಜ್ಯದ ಸಾಮ್ರಾಟ ಆತ ಆಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿ ಹಿಂದೂ ಧರ್ಮದ ಒಂದು ಸಂರಕ್ಷಣೆ ಆ ವ್ಯಕ್ತಿಯಿಂದ ಆಗಿದ್ದಕ್ಕೆ ಒಂದು ಅದ್ಭುತ ಒಂದು ಇವತ್ತು ನಾವೆಲ್ಲ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡ್ವಿ. ಶಿವಾಜಿ ಮಹಾರಾಜರ ಒಂದು ಯುದ್ಧ ತಂತ್ರ ಏನಿತ್ತು, ಗೆರಿಲ್ಲಾ ಯುದ್ಧ ತಂತ್ರ. ಅಲ್ಲಿ ಗೆರಿಲ್ಲಾ ಯುದ್ಧ ತಂತ್ರನೇ ಶಿವಾಜಿ ಮಹಾರಾಜರಿಂದ ನಮಗೆ ಗೊತ್ತಾಗ್ತದೆ. ಗೆರಿಲ್ಲಾ ಯುದ್ಧ ತಂತ್ರ, ಆ ಗೊರಿಲ್ಲಾ ಯುದ್ಧ ತಂತ್ರ ಹೆಂಗಿತ್ತಂದರೆ ನೋಡ್ರಿ, ಅಲ್ಲಿ ನೇರ ನೇರ ಯುದ್ಧಕ್ಕಿಂತಲೂ ಉಪಾಯದಿಂದ ಆ ಯುದ್ಧವನ್ನು ಗೆಲ್ಲಬೇಕಾಗಿತ್ತು ನಾವು. ಯಾಕಂದರೆ ನಮ್ಮಲ್ಲಿ ಶಕ್ತಿ ಸಾಮರ್ಥ್ಯಗಳು, ಆ ಅಗಾಧವಾದ ಶಕ್ತಿ ಸಾಮರ್ಥ್ಯದ ಎದುರು ನಾವು ಬೆಳೆದು ನಿಲ್ಲಬೇಕಾಗ್ಯದೆ. ಬೆಳೆದು ನಿಲ್ಲಕ್ಕೆ ನಮ್ಮ ಹತ್ರ ಏನೂ ಇಲ್ಲ, ಶೂನ್ಯದಿಂದ ನಾವು ಆರಂಭಿಸೀವಿ. ಶಿವಾಜಿ ಮಹಾರಾಜರು ಶೂನ್ಯದಿಂದ ಆರಂಭಿಸಿದ್ದಾರೆ. ಅದು ನಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಪ್ರೇರಣೆ. ನಮ್ಮಲ್ಲಿ ಏನೂ ಇಲ್ಲಪ್ಪ, ನಾ ಹೆಂಗೆ ಅವರು ಇದ್ದವ್ರು ಅದರ ಮಾಡ್ತಾರಲ್ಲ, ಇಲ್ಲಾರ್ದವರು ಇದ್ದವರಾಗಿ ಸಾಧಿಸೋದು ಇದೆಯಲ್ಲ, ಅದು ಸಾಧನೆ. ಇದ್ದವ್ರು ಸಾಧಿಸೋದು ಸಾಧನೆ ಅಲ್ಲ ಅಲ್ಲಿ. ಶಿವಾಜಿ ಮಹಾರಾಜರ ಜೀವನದ ಒಂದು ಪ್ರೇರಣೆ ನಮಗೆ ಇದು ಇದು ಶೂನ್ಯದಿಂದ ಸಾಧಿಸಿದ್ರು ಅವರು. ನೋಡ್ರಿ, ಮೊಘಲರು ಇಡೀ ಭಾರತನ ಆಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹಿಂದೂತ್ವನೇ ಅಳಿದು ಹೋಗುವಂಥ ಒಂದು ಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರು ಆ ಯುದ್ಧ ತಂತ್ರದಿಂದ ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಿದರು. ನೋಡ್ರಿ, ಅದು ಹಿಂದೆ ಸರಿಯುವ ತಂತ್ರವನ್ನು ಅವರು ಅನುಸರಿಸಿದರು. ನೇರ ನೇರ ಯುದ್ಧ ಮಾಡಿದ್ರೆ ಅಲ್ಲಿ ಗೆಲುವು ಸಾಧ್ಯನೇ ಇದ್ದಿದ್ದಿಲ್ಲ. ಹೆಜ್ಜೆಗಳನ್ನು ಹಿಂದಿಟ್ಟು ಹೆಜ್ಜೆಗಳನ್ನು ಹಿಂದಿಟ್ಟು ಹಿಂದಿಟ್ಟು ಗೆಲುವನ್ನು ಸಾಧಿಸಿದ್ರು. ಈ ರೀತಿ ನಮ್ಮ ಜೀವನದಲ್ಲಿ ನಾವು ಕೆಲವು ಸಲ ಎಲ್ಲ ಸಂದರ್ಭದಲ್ಲಿ ಮುಂದಕ್ಕೋದು ತಪ್ಪು, ಕೆಲವೊಂದು ಸರಿ ಹಿಂದಿಡಬೇಕಾಗ್ತದೆ ಗೆಲುವಿಗಾಗಿ. ಅದಕ್ಕೆ ನಮ್ಮ ಹಿರಿಯರು ಕೆಲವೊಂದು ಮಾತು ಹೇಳ್ತಾರೆ, ಸೋತು ಗೆಲ್ಲಬೇಕಂತೇಳಿ. ಸೋತು ಗೆಲ್ಲಬೇಕನ್ನೋ ಮಾತನ್ನು ಕೂಡ ಇದೇ ಅರ್ಥದಲ್ಲಿ ಬರ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಾವು ಹಿಂದೆ ಸರದೇವು ಅಂದ್ರೆ ಸಾಕು, ಅಲ್ಲಿ ಗೆಲುವು ನಮ್ಮದಾಗಿರ್ತದೆ, ವಾಸ್ತವಿಕ ಗೆಲುವು ನಮ್ಮದಾಗಿರ್ತದೆ. ತೋರಿಕೆ ಗೆಲುವು ಮತ್ತೊಬ್ಬರದ್ದು ಆಗಿರ್ಬೋದು, ಆದರೆ ಲಾಭ ನಮ್ಮ ಜೀವನಕ್ಕಾಗಿರ್ತದೆ. ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ನಾವು ಇದು ಕುಟುಂಬದಲ್ಲಿ ಭಾಳ ಮುಖ್ಯ. ಕುಟುಂಬ ಪತಿ ಪತ್ನಿಯರ ಸಂಬಂಧಗಳಾಗ್ಬೋದು, ಅಣ್ಣ ತಮ್ಮಂದರ ಸಂಬಂಧಗಳಾಗ್ಬೋದು, ಇತರರ ಸಂಬಂಧಗಳಾಗ್ಬೋದು. ಅಲ್ಲಿ ಏನಾಗ್ತದೆ, ಜಿದ್ದಿಗೆ ಬಿದ್ದು ನಾವು ಇದು ಮಾಡ್ತಿರ್ತೀವಿ, ಅವಶ್ಯಕತೆ ಇಲ್ಲ. ಅಲ್ಲಿ ಸ್ವಲ್ಪ ಸೋಲುವುದನ್ನು ಕಲಿಬೇಕು. ಕಲ್ತೇವು ಅಂದ್ರೆ ಅಲ್ಲಿ ಅನೇಕ ಸಮಸ್ಯೆಗಳು ಪರಿಹಾರ ಆಗ್ತವೆ. ಕಡೆಗೆ ಸೋಲೋದು ಕಲೀಲಿಲ್ಲ ಅಂದ್ರೆ ತಟಸ್ಥವಾಗಿರೋದಾದರೂ ಕಲಿಬೇಕು ನಾವು. ಪ್ರತಿಕ್ರಿಯೆ ನೀಡೋದೇ ಬೇಡ, ಬೇಕಾದವರು ಬೇಕಾದಲ್ಲಿ ಅದು ಏನೇ ಅವರು ನಮ್ಗೆ ಅದು ಇದು ಮಾಡಲಿ, ಪ್ರೇರಣೆ ನೀಡಲಿ, ಸಂಧ್ಯಾವಹನ ನೀಡಲಿ, ನಾವು ಸ್ವಲ್ಪ ತಟಸ್ಥವಾಗಿ ಉಳಿದ್ರೆ ಸಾಕು. ಅಲ್ಲಿ ಸ್ವಲ್ಪ ಅವರಿಗೆ ಸ್ವಲ್ಪ ಸಮಯದ ನಂತರ ಗೊತ್ತಾಗ್ತದೆ. ಅಲ್ಲಿ ಒಂದು ವರ್ಷ ಎರಡು ವರ್ಷ ಸಮಯ ಹೋಗಲಿ, ಆ ಗೊಂದಲಗಳು ಉಂಟಾಗೋದಿಲ್ಲ. ಆ ಸಂಬಂಧಗಳಲ್ಲಿ ಸ್ವಲ್ಪ ಸ್ವಾರಸ್ಯ ಉಳೀತದೆ. ಇಲ್ಲಾಂದ್ರೆ ಅದು ಮುರಿದು ಹೋಗಿಬಿಡ್ತದೆ. ಆ ಕ್ಷಣಕ್ಕೆ ನಾವು ಅದು ಏನಾರು ಆಯಿತು ಅಂದರೆ, ಸಂಬಂಧ ಮುರಿದೋಯ್ತಂದರೆ ಮತ್ತೆ ಜೋಡಿಸೋದು ಕಷ್ಟ. ಜೋಡಿಸಿದ್ರು ಮೊದಲಿನಂಥ ಸ್ವಾರಸ್ಯ ಅದರಲ್ಲಿ ಉಳಿಯೋದಿಲ್ಲ. ಅದಕ್ಕಾಗಿ ನಾವುಗಳು ಕೆಲವು ಜೀವನದಲ್ಲಿ ಕೆಲವು ಸಂದರ್ಭದಲ್ಲಿ ಹಗ್ಗ ಜಗ್ಗುವ ಆಗದಂತೆ ನಮ್ಮ ಹೆಜ್ಜೆಗಳನ್ನು ಹಿಂದಿಡಬೇಕಾಗ್ತದೆ. ಆ ಹೆಜ್ಜೆಗಳನ್ನು ಹಿಂದಿಡೋದು ಎದಕ್ಕಂದ್ರೆ ನಮ್ಮ ಗೆಲುವಿಗಾಗಿ, ನಮ್ಮ ಕುಟುಂಬದ ಒಂದು ಗೆಲುವಿಗಾಗಿ, ನಮ್ಮ ಸಮಾಜದ ಒಂದು ಗೆಲುವಿಗಾಗಿ ನಾವು ನಮ್ಮ ಹೆಜ್ಜೆಯನ್ನು ಹಿಂದಕ್ಕಿಡಬೇಕಾಗ್ತದೆ. ಅದಕ್ಕೆ ಹಿಂದಿಡೋಂಥ ಸಂದರ್ಭದಲ್ಲಿ ನಾವು ಹೆಜ್ಜೆ ಹಿಂದಿಡಬೇಕಾದಂಥ ಅನಿವಾರ್ಯತೆ ಬಂತು ಅಂದರೆ ಹಿಂದಿಡೋಕ್ಕೆ ಹಿಂಜರಿಯೋದು ಬೇಡ. ಹಿಂದಿಡೋಣ, ಸ್ವಲ್ಪ ಸೋಲೋಣ. ಆ ಸೋಲಿನಿಂದ ಈ ಒಳ್ಳೆಯದಾಗ್ತಿತ್ತಂದರೆ ಸೋಲೋದರಲ್ಲಿ ತಪ್ಪಿಲ್ಲ. ಧನ್ಯವಾದಗಳು.